ಲಿಂಗಾಯತ್ ನಾಯಕರನ್ನ ಉತ್ತರ ಕರ್ನಾಟಕದ
ಲಿಂಗಾಯತರನ್ನ
ಇಲ್ಲ, ಯಾವ ಲಿಂಗಾಯತರನ್ನೂ ಕಡೆಗಣಿಸಿಲ್ಲ. MB ಪಾಟೀಲ್ರು ಇಲ್ಲ BC ಪಾಟೀಲ್ರು ಆಗ್ತಾ ಇದ್ದಾರೆ. ಭಾಳ ಸಂತೋಷ. ಭಾಳ ದಿನದಿಂದ ನೆನೆಗುದಿಗೆ ಬಿದ್ದಿತ್ತು, ಭಾಳಷ್ಟು ಹರಸಾಹಸಗಳನ್ನು ನಡೀತಾ ಇತ್ತು. ಸೊ 22ನೇ ತಾರೀಕು ಸಚಿವ ಸಂಪುಟ ಅಂತ ನಮ್ಮ ವರಿಷ್ಠರು ಹೇಳಿದರು, ಮಾತು ಉಳಿಸ್ಕೊಂಡಿದ್ದಾರೆ. ಇನ್ನು ಎಲ್ಲ ಸುಖಾಂತ್ಯ ಆಗಿದೆ, ಒಳ್ಳೆಯದಾಗುತ್ತೆ.
ಅಲ್ಲ ಮೇಡಮ್, ನೀವು ಒಬ್ಬರು
ಮೇಡಮ್, ತಾವು ಕೂಡ ಆಕಾಂಕ್ಷಿ ಆಗಿದ್ರಿ,
ತಾವು ಕೂಡ ಪ್ರಬಲ
ಆಕಾಂಕ್ಷೆ ಇದ್ರಿ
ಸಚಿವ ಸ್ಥಾನ ಆಕಾಂಕ್ಷಿ ತಾವು ಕೂಡ ಆಗಿದ್ರಿ.
ಆಕಾಂಕ್ಷಿಯಾಗಿದ್ದೀರಿ,
ನಾನೆಲ್ಲೂ ಕೂಡ ಪ್ರಬಲ ಆಕಾಂಕ್ಷಿ ಅಥವಾ ನಾನು ಮಂತ್ರಿಗಿರಿ ಕೇಳ್ತೀನಂತ ನಾನು ಯಾರಿಗೂ ಹೇಳಲ್ಲ.
ಅಲ್ಲ, ನೀವು ಹೇಳಿಲ್ಲ ಮೇಡಮ್, ರಾಜ್ಯದಲ್ಲಿ ಕೇಳಿ ಬರ್ತಾ ಇತ್ತು, Lakshmi
ಕೊಟ್ಟರೆ ಮಾಡ್ತಾನಂತೇಳಿ.
ಕೇಳಿ ಬರ್ತಾ ಇದ್ದು
Hebbalkar ಅವರು ಒಬ್ರು ಇದ್ದಾರೆ.
ಕೇಳಿ ಬರ್ತೈತೆ, ತಾವೇ ನನ್ನನ್ನು ಕೇಳಿದರೆ 10 ಸಾರಿ ಕೇಳಿದರೆ, ಆದರೆ ನಾನು ಯಾವತ್ತೂ ಹೇಳಲಿಲ್ಲ. ಆದರೆ ಹೈಕಮಾಂಡ್ ನಿರ್ಧಾರ ಏನು ಮಾಡುತ್ತೋ, ನಾನು ಯಾವಾಗಿದ್ರೂ ಹೇಳಿದ್ದೀನಿ, ಸೂಕ್ತ ಸಂದರ್ಭದಲ್ಲಿ ಸೂಕ್ತ ಸಮಯದಲ್ಲಿ ಹೈಕಮಾಂಡ್ ಏನು ಹೇಳುತ್ತೋ ಅದನ್ನು ಕೇಳೋ ಅಂಥವಳು ನಾನು, ಪಕ್ಷದ ಚೌಕಟ್ಟಿನಲ್ಲಿರೋ ಅಂಥವಳು. ಸೊ ಅವ್ರು ಏನು ನನಗೆ ಹೇಳಿದ್ದಾರೆ ಅದು ನನಗೆ ಪ್ರಸಾದ. ಸೊ ಅವ್ರು ಏನು ಮಾಡ್ತಾರೋ ಮಾಡೋದಿಲ್ಲೋ, ನಾನು ನನ್ನ ಪಕ್ಷದ ಒಂದು ಶಿಸ್ತಿನ ಸಿಪಾಯಿಯಾಗಿ
ಇವಾಗ ಮೇಡಮ್ ಸತೀಶ್ ಜಾರಕಿಹೊಳಿ ಅವರು
ಅಲ್ಲ, ಅಂದರೆ ಈಗ ಮತ್ತೆ ಜಿಲ್ಲಾ
ಅಲ್ಲ, ಈ ಒಂದು ಬೆಳವಣಿಗೆ ಸಮ್ಮಿಶ್ರ ಸರ್ಕಾರಕ್ಕೆ ಕುತ್ತು ಬರುತ್ತೆ. ರಮೇಶ್ ಜಾರಕಿಹೊಳಿ ಮತ್ತೆ ಬಂಡಾಯ ಬಾವುಟ ಹಾರಿಸ್ತಾರೆ.
ಖಂಡಿತವಾಗಿ ರಮೇಶ್ ಸರ್ ಬಗ್ಗೆ ಒಂದು ಮಾತನ್ನು ಹೇಳಕ್ಕೆ ಬಯಸ್ತೇನೆ.
ಹಾರಿಸಲಾದ್ರೆ
ಎಲ್ಲೋ ಏನೋ ನಾನು ಪರ್ಸ್ನಲ್ ಆಗಿ ರಮೇಶ್ ಜಾರಕಿಹೊಳಿ ಅವರು ಮಂತ್ರಿಗಿರಿಯನ್ನು ಕಳ್ಕೊಂಡಿದ್ದಕ್ಕೆ ನಿಜವಾಗ್ಲೂ ನನಗೆ ಬೇರೆಯವರಾಗಿದ್ದಕ್ಕೆ ಸಂತೋಷ, ಬಟ್ ರಮೇಶ್ ಜಾರಕಿಹೊಳಿ ಅವರು ಕಳ್ಕೊಂಡಿದ್ದಕ್ಕೆ ನನಗೆ ಭಾಳಷ್ಟು ಕೆಟ್ಟ ಅನಿಸಿದೆ, ದುಃಖ ಆಗಿದೆ, ಆಗಬಾರ್ದಾಗಿತ್ತು.
ಆಗ್ಬಾರ್ದು.
ಅಲ್ಲ, ಅವರು ಕೂಡ ತಮ್ಮ ಪಕ್ಷದ ಪ್ರಭಾವಿ ನಾಯಕರು ಅಂತ ಒಪ್ಕೋತೀರಿ.
ಖಂಡಿತವಾಗ್ಲೂ 5ನೇ ಬಾರಿಗೆ ಜನರಲ್ನಲ್ಲಿ ಆರ್ಷ್ ಬಂದಿದ್ದಾರೆ. ಮೊದಲು ST ಇದು ರಿಸರ್ವ್ ಇತ್ತು, ಆದರೆ ಈಗ ಜನರಲ್ ಸೀಟ್ನಲ್ಲಿ ಗೋಕಾಕ್ ಲಿಂಗಾಯತರ ಒಂದು ಇದು ಅಂಥದ್ರಲ್ಲಿ ಜನರಲ್ ಇದರಲ್ಲಿ ನಿಂತು ಗೆದ್ದು ಬಂದಿದ್ದಾರೆ. 5ನೇ ಸರಿ ಹಿರಿಯರು, ಅವ್ರನ್ನ ಇಷ್ಟು ಬೇಗ ತೆಗಿಬಾರ್ದಾಗಿತ್ತು. ನನಗೆ ವೈಯಕ್ತಿಕವಾಗಿ ಭಾಳ ಕೆಟ್ಟ.
ಅಂದರೆ ಅವ್ರಿಗೆ ಮೊದಲೇ ಗೊತ್ತಿತ್ತು ಅಂತ, ಅದು ಅವ್ರನ್ನ ತೆಗಿತಾರೆ ಅಂತೇಳಿ
ನಾಲ್ಕು
4 ತಿಂಗಳಿಂದಲೇ ಅವ್ರದ್ದು ಚಟುವಟಿಕೆಗಳನ್ನು.
ಮಾತು 4 ತಿಂಗಳ ಹಿಂದೆನೇ ಗೊತ್ತಿತ್ತು ಅಂತ
ಇಲ್ಲ, ನನಗೆ ಅದ್ರ ಬಗ್ಗೆ ನನಗೇನು ಗೊತ್ತು, ಅವ್ರಿಗೆ ಗೊತ್ತಿದೆ ಅಂತೇಳಿ.
ಅಂದರೆ ಇವತ್ತಿನ ಏನು ಸಚಿವ ಸಂಪುಟ ವಿಸ್ತರಣೆ, ಅದನ್ನು ನೀವು ಸ್ವಾಗತ ಮಾಡ್ತೀರಿ.
ಸ್ವಾಗತ ಮಾಡುತ್ತಾರೆ.
ಖಂಡಿತವಾಗ್ಲೂ ಹೋಲ್ ಹಾರ್ಟೆಡ್ಲಿ I welcome.